ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಬಹಳ ಇಂಪಾರ್ಟೆಂಟ್ ಆಗಿರೋ ಪ್ರಬಂಧ ಇದು, ಜ್ಞಾನಾಭಿವೃದ್ಧಿಯಲ್ಲಿ ಗ್ರಂಥಾಲಯಗಳ ಪಾತ್ರ. ಇದು ವಿದ್ಯಾರ್ಥಿಗಳಿಗೆ ಬಹಳ ಅವಶ್ಯವಾಗಿರುವಂಥದ್ದು. ಯಾಕೆಂದರೆ ಟೆಕ್ಸ್ಟ್ ಬುಕ್ಸು ಬಹಳ ಟೆಕ್ಸ್ಟ್ ಬುಕ್ ಏನೋ ತೊಗೊಂಡ್ಬಿಡ್ತೀವಿ ಕಷ್ಟಪಟ್ಟು, ಮತ್ತು ಬೇರೆ ಬುಕ್ಸು ಇದೆಲ್ಲ ಬೇಕು ಅಂದರೆ ನಾವು ಲೈಬ್ರರಿಗೆ ಹೋಗಲೇಬೇಕು. ಈ ಲೈಬ್ರರಿಯ ಮಹತ್ವ ನಮ್ಮ ಜೀವನದಲ್ಲಿ ಎಷ್ಟಿದೆ ಅನ್ನೋದನ್ನು ಈ ಗ್ರಂಥದಲ್ಲಿ, ಈ ಪ್ರಬಂಧದಲ್ಲಿ ನಾವು ತಿಳ್ಕೊಳ್ಳೋಣ. ಮತ್ತು ಇದು ಬಹಳ ಇಂಪಾರ್ಟೆಂಟ್ ಆಗಿರೋ ಒಂದು ಪ್ರಬಂಧ ಆಗಿದೆ ಮಕ್ಕಳೇ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ವಿಡಿಯೋನ ನೋಡಿದ್ರೆ ಕ್ಲೀನಾಗಿ ಇದು ಅರ್ಥ ಆಗುತ್ತೆ. ಮತ್ತು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಶುರು ಮಾಡೋಣ. ಪೀಠಿಕೆ. ಗ್ರಂಥಾಲಯಗಳೆಂದರೆ ಹಲವಾರು ಪುಸ್ತಕಗಳನ್ನು ಹೊಂದಿರುವ ಆಲಯ. ಆಲಯ ಅಂದರೆ ಏನು ಮಕ್ಕಳೇ? ಮನೆ. ಬೇರೆ ಬೇರೆ ಥರದ ಪುಸ್ತಕಗಳನ್ನು ಹೊಂದಿರುವ ಒಂದು ಮನೆಗೆ ಆ ಗ್ರಂಥಾಲಯ ಅಂತ ಹೇಳ್ತಾರೆ. ಗ್ರಂಥಾಲಯಗಳು ಮನುಷ್ಯನ ಜ್ಞಾನವನ್ನು ಹೆಚ್ಚಿಸುವ ಹಾಗೂ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳುವ ಸಾಧನ. ನೋಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಲೈಬ್ರರಿಗೆ ಹೋಗಿ ನಾವು ಕೂತ್ಕೊಂಡ್ರೆ ನಮಗೆ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್, ವಿಷಯ ನಿರೂಪಣೆ. ಗ್ರಂಥಾಲಯಗಳು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಅವಶ್ಯಕವಾಗಿವೆ. ನೋಡಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಗ್ರಂಥಾಲಯಗಳು ಬಹಳ ಇಂಪಾರ್ಟೆಂಟ್ ಆಗಿದೆ. ಈಗ TV ಮತ್ತು ಮೊಬೈಲೆಲ್ಲ ಬಂದಿದೆ, ಆದರೆ ಮೊದಲು ಎಲ್ಲರೂ ಸಾಮಾನ್ಯ ಬಹಳ ಜನ ಓದಿದವರು ಯಾವಾಗಲೂ ಲೈಬ್ರರಿಗೆ ಹೋಗ್ತಾಯಿದ್ರು. ಅದೇ ಅಭ್ಯಾಸಗಳನ್ನು ಈಗಲೂ ಮಾಡಿಕೊಂಡ್ರೆ ನಮ್ಮ ಕಣ್ಣಿಗೂ ಒಳ್ಳೆಯದು ಮತ್ತು ನಮ್ಮ ಮನಸ್ಸು ಡೈವರ್ಟ್ ಆಗಲ್ಲ, ಒಳ್ಳೆಯ ಕಡೆಯೇ ನಮ್ಮ ಮನಸ್ಸು ವಾಲುತ್ತೆ. ಗ್ರಂಥಾಲಯಗಳು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರಿಗೂ ಅತ್ಯವಶ್ಯಕವಾಗಿವೆ. ಸಣ್ಣ ಮಕ್ಕಳಿಗೆ ಬೇಕಾಗುವ ಪುಸ್ತಕಗಳು ಅತ್ಯಂತ, ನೋಡಿ, ಸಣ್ಣ ಮಕ್ಕಳಿಗೆ ಬೇಕಾಗುವ ಬುಕ್ಸು ಬಹಳ ಚೆನ್ನಾಗಿ ಕಲರ್ಫುಲ್ಲಾಗಿ ಮಾಡಿರ್ತಾರೆ. ವಿದ್ಯಾರ್ಥಿಗಳಿಗೆ ಗ್ರಂಥಾಲಯದ ಅವಶ್ಯಕತೆ ಬಹಳ ಇದೆ. ನೋಡಿ, ಎಲ್ಲರಿಗಿನ್ನ ಚಿಕ್ಕ ಮಕ್ಕಳಿಗಿಂತ ಮತ್ತು ವಯಸ್ಕರಿಗಿನ್ನ ಜಾಸ್ತಿ ಇಂಪಾರ್ಟೆನ್ಸ್ ಇರೋದು ವಿದ್ಯಾರ್ಥಿಗಳಿಗೆ, ಓದೋ ಮಕ್ಕಳಿಗೆ ಗ್ರಂಥಾಲಯ ಬಹಳ ಅವಶ್ಯಕ. ಯಾಕೆ ಅಂದರೆ ಅವರಿಗೆ ಬರೀ ಓದೋದೇ ಕೆಲಸ ಅಲ್ವಾ? ಸೊ ಗ್ರಂಥಾಲಯಗಳಿಗೆ ಹೋಗ್ಬಿಟ್ರೆ ಅವ್ರಿಗೆ ಏನೇನು ಅನುಕೂಲ, ಎಲ್ಲ ಪುಸ್ತಕಗಳು ಸಿಗುತ್ತೆ, ಮನೆಗೂ ತಂದು ಓದ್ಬೋದು, ಅಲ್ಲೂ ಕೂತ್ಕೊಂಡು ಓದ್ಬೋದು. ಗ್ರಂಥಾಲಯಗಳು ವಿದ್ಯಾರ್ಥಿ ಜೀವನಕ್ಕೆ ಅತ್ಯಂತ ಪೂರಕ.
ಮಕ್ಕಳೇ, ನೀವು ಕಟ್ ಮಾಡಬಾರ್ದು, ನಿಮಗೆ ನಿಮ್ಮ ವಿಚಾರಗಳನ್ನು ಹೇಳ್ತಾ ಹೋಗಬೇಕು. ಆವಾಗ ನೀವು ಸ್ವಂತವಾಗಿ ಬರೆಯೋದು ನೀವು ಕಲ್ತ್ಕೊಳ್ತಾ ಹೋಗ್ತೀರಾ. ಇದು ನಿಮಗೆ ಗೊತ್ತಿರೋ ಅಂಥ ವಿಚಾರನೇ, ಆದರೂ ನಾನು ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ಇಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳಲ್ಲಿ ಗ್ರಂಥಾಲಯಗಳು ನೋಡಿ, ಇವಾಗಿನ ದಿನಗಳಲ್ಲಿ ಎಲ್ಲ ಸ್ಕೂಲ್ಸಲ್ಲೂ ಲೈಬ್ರರಿ ಸಿದ್ಧ ಇರುತ್ತೆ. ಪಠ್ಯಪುಸ್ತಕ, ಪಠ್ಯಕ್ಕೆ ಪೂರಕವಾಗಿರೋ ಪುಸ್ತಕ ನೋಡಿ, ಟೆಕ್ಸ್ಟ್ ಬುಕ್ಸು ಮತ್ತು ಅದಕ್ಕೆ ರಿಲೇಟೆಡ್ ಆಗಿರೋ ಬುಕ್ಸು ಮತ್ತು ಗ್ರಂಥಾಲಯದಲ್ಲಿ ಇವೆಲ್ಲ ಸಿಗುತ್ತೆ. ಇವುಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಪಡೆದು ತನ್ನ ಅಮೂಲ್ಯ ಸಮಯವನ್ನು ಕೆಲವರಿಗೆ ಬುಕ್ಸ್ ತೊಗೊಳಕ್ಕಾಗಲ್ಲ. ಆವಾಗ ಅವ್ರು ಏನು ಮಾಡ್ಬೋದು, ಈ ಥರ ಗ್ರಂಥಾಲಯಗಳಿಗೆ ಹೋಗಿ ಅವರ ನೋಡಿ, ಒಂದು ವರ್ಷ ಅಂದರೆ ಇಷ್ಟೇ ಇರುತ್ತೆ ಟೈಮು. ಆ ಟೈಮಲ್ಲಿ ನಮ್ಮ ಟೈಮನ್ನು ನಾವು ಭಾಳ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೇಕು ಅಂದರೆ ಟೈಮ್ ವೇಸ್ಟ್ ಮಾಡ್ದಲೇ ಲೈಬ್ರರಿಗೆ ಹೋಗಿ ಕೂತ್ಕೊಂಡು ಓದಿದ್ರೆ ನಮ್ಮ ಟೈಮು ಚೆನ್ನಾಗಿ ಉಳಿತಾಯ ಆಗುತ್ತೆ ಮತ್ತು ನಾವು ಓದಿನಲ್ಲೂ ಮುಂದೆ ಬರ್ತೀವಿ, ಸದುಪಯೋಗ ಮಾಡಿಕೊಳ್ಳಬಹುದಾಗಿದೆ. ಈ ಗ್ರಂಥಾಲಯಗಳಲ್ಲಿ ಇಲ್ಲಿ ಏನೇನು ಸಿಗ್ಬೋದು? ಮತ್ತು ನೆಕ್ಸ್ಟು ಕತೆ ಪುಸ್ತಕ ಸಿಗುತ್ತೆ, ಮತ್ತು ಕವನ, ಕಾದಂಬರಿ, ನಾಟಕ, ಹಳೆಗನ್ನಡ ಪುಸ್ತಕಗಳು. ನಿಮಗೆ ಯಾವ್ಯಾವ ರೀತಿಯ ಅಭಿರುಚಿ ಇದೆ ಆ ರೀತಿ ಪುಸ್ತಕಗಳು ಇಲ್ಲಿ ಸಿಗ್ತಾ ಹೋಗುತ್ತೆ. ಚುಟುಕು, ಒಗಟುಗಳು, ಹಾಸ್ಯ, ದಿನಬಳಕೆಯ ವಸ್ತುಗಳು, ವಿವಿಧ ರೀತಿಯ ಅಡುಗೆಯ ಪುಸ್ತಕಗಳು, ಸ್ಪರ್ಧಾ ಸ್ಫೂರ್ತಿ ನೋಡಿ, ಯಾವುದಾದ್ರೂ ಕಾಂಪಿಟೇಷನಿಗೆ ಹೋಗ್ಬೇಕಂದ್ರೆ ಆರ್ಟ್ ಬುಕ್ಸು ಸಿಗುತ್ತೆ, ಮತ್ತು ಅಡುಗೆ ಕಲಿಬೇಕಂದ್ರೆ ಅಡುಗೆ ಪುಸ್ತಕನೂ ಸಿಗುತ್ತೆ. ಇದು ಜನರಲ್ ಆಗಿರೋ ಇದು ಗ್ರಂಥಾಲಯ ಇದು. ಮತ್ತು ಸ್ಕೂಲಲ್ಲಿ ಅಂದರೆ ಮಕ್ಕಳಿಗೆ ಅವಶ್ಯಕ ಆಗಿರೋಂಥ ಆ ಥರ ಬುಕ್ಸ್ ಇರುತ್ತೆ. ಸೊ ಸ್ಥಳೀಯ ವಿದ್ಯಮಾನಗಳನ್ನು ಒಳಗೊಂಡ ಪುಸ್ತಕಗಳು ಮತ್ತು ಬೇರೆ ಬೇರೆ ಘಟನೆಗಳು ನಡೆದಿರುತ್ತೆ, ಅದ್ರ ಬಗ್ಗೆನೂ ಪುಸ್ತಕಗಳು ಸಿಗುತ್ತೆ. ಇನ್ನು ಬಹಳ ರೀತಿ ಪುಸ್ತಕಗಳು ಬಹಳ ರೀತಿ ಇದೆ ಮಕ್ಕಳೇ. ಇನ್ನು ಮುಂತಾದ ಪುಸ್ತಕಗಳು ದೊರೆಯುತ್ತವೆ. ಇವೆಲ್ಲ ಬೇರೆ ಬೇರೆ ರೀತಿಯ ಪುಸ್ತಕಗಳು ಗ್ರಂಥಾಲಯದಲ್ಲಿ ದೊರೆಯುತ್ತವೆ. ಉಪಸಂಹಾರ: ಗ್ರಂಥಾಲಯದ ಪುಸ್ತಕಗಳನ್ನು ವಿದ್ಯಾರ್ಥಿಗಳು, ಶಿಕ್ಷಕರು, ನಾಗರಿಕ ಬಂಧುಗಳು, ಜನಸಾಮಾನ್ಯರು ಪ್ರತಿ ದಿವಸ ಪಡೆದು ತಮ್ಮ ಅಮೂಲ್ಯ ಸಮಯವನ್ನು ಸದುಪಯೋಗ ಮಾಡಿಕೊಂಡು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಸಹಾಯವಾಗಿದೆ. ನೋಡಿ, ಎಲ್ಲರೂ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಇದರ ಸದುಪಯೋಗ ಪಡಿಸ್ಕೊಳ್ಬೇಕು. ಆಗ ಮಾತ್ರ ನಾವೆಲ್ಲರೂ ನಾಲೆಡ್ಜ್ಫುಲ್ ಆಗಲಿಕ್ಕೆ ಸಾಧ್ಯ. ಗ್ರಂಥಾಲಯದ ಮಹತ್ವವನ್ನು ಅರಿತು ಈಗಿನ ಕಾಲದಲ್ಲಿ ಈ ಗ್ರಂಥಾಲಯಗಳ ಮಹತ್ವವನ್ನು ಅರಿತುಬಿಟ್ಟು ಇವಾಗಿನ ಕಾಲದಲ್ಲಿ ಸಂಚಾರಿ ಗ್ರಂಥಾಲಯಗಳನ್ನು ಮಾಡಿದ್ದಾರೆ. ನೋಡಿ, ಒಂದು ಬಸ್ಸು ಅಥವಾ ಒಂದು ವ್ಯಾನ್ ಥರ ಬರುತ್ತೆ ನೋಡಿ ಎಲ್ಲ ಕಡೆಯೂ ಗ್ರಂಥಾಲಯ. ಇದನ್ನು ಸಹ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ, ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಗ್ರಂಥಾಲಯಗಳ ಉಪಯೋಗ. ಹಾಗಾಗಿ ನಾವೆಲ್ಲರೂ ಇಂದಿನಿಂದಲೇ ಲೈಬ್ರರಿಯ ಇಂಪಾರ್ಟೆನ್ಸನ್ನು ತಿಳ್ಕೊಂಡಿದ್ದೀವಿ. ಅದನ್ನು ನಾವು ಯೂಸ್ ಮಾಡಿಕೊಂಡು ನಾವು ಅತ್ಯಂತ ಬುದ್ಧಿವಂತರಾಗೋಣ ಮಕ್ಕಳೇ. ಮಕ್ಕಳೇ, ನಿಮಗೆ ಈ ಪ್ರಬಂಧ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇನ್ನು ಹೆಚ್ಚಿನ ಪ್ರಬಂಧ ಮತ್ತು ಗಾದೆಗಳು ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳಿಗೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.